Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ, ನನ್ನ ಮಕ್ಕಳದು 5thyear ಬರ್ಡೇನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ನಾನು ಲಾಸ್ಟ್ ಟೈಮು ಸ್ಯಾರಿ ಶಾಪಿಂಗ್ ಹೋಗಿದ್ದೆ. ಸೊ ಸ್ಯಾರಿ ಕೂಡ ತೊಗೊಂಡು ಬಂದಿದ್ದೆ. ಸೊ ಮತ್ತೆ ನಾನು ನನ್ನ ಫ್ರೆಂಡು malleshwaramಗೆ ಹೋಗಿದ್ವಿ, ಮಕ್ಕಳಿಗೆ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಕೆಲವು ಅಂಗಡಿಗೆ ಹೋಗಿದ್ವಿ, ಕೆಲವು ಫ್ರಾಕ್ಸ್ ಇಷ್ಟ ಆಯಿತು. ಮತ್ತು ಕೆಲವು ಅಂಗಡಿಗಳಲ್ಲಿ ಫೋಟೋ ವಿಡಿಯೋ ತೊಗೊಳಂಗಿಲ್ಲ ಅಂತ ಹೇಳಿದರು. ಸೊ ಸ್ವಲ್ಪ ತಿನ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು ಆಶಾ ಸ್ವೀಟ್ಸ್ ಇದೆ, ಅಲ್ಲಂತೂ ಬಾದಾಮಿ ಹಾಲು ತುಂಬಾ ಚೆನ್ನಾಗಿರುತ್ತೆ. ಸೊ ತಿನ್ಕೊಂಡು ಮತ್ತೆ malleshwaram 8th ಕ್ರಾಸಲ್ಲಿ ಎಲ್ಲೆಲ್ಲಿ ಮಕ್ಕಳದು ಶೋರೂಮ್ ಇದೆಯೋ ಎಲ್ಲ ಕಡೆ ನೋಡಿಕೊಂಡು ಬಂದ್ವಿ. ನನಗೆ ಯಾಕೋ ಸೆಟ್ ಆಗಲಿಲ್ಲ. ಆ್ಯಂಡ್ ಮತ್ತೆ ನನ್ನ ಫ್ರೆಂಡು ಸಿಲ್ವರ್ ಜ್ಯುವೆಲರಿ ಎಲ್ಲ ನೋಡಿದರು. ಸೊ ಅವಳು ಕೂಡ ಪರ್ಚೇಸ್ ಮಾಡಿ ಅವಳ ಮಕ್ಕಳಿಗೆ ಶಾಪಿಂಗ್ ಮಾಡಿದ್ಲು. ಅದಾದಮೇಲೆ ಸಾಯಂಕಾಲ ನಾನು ನನ್ನ ಹಸ್ಬೆಂಡು ಪಾರ್ಟಿಹಾಲ್ ನೋಡೋಣ ಅಂತ ಅಂದ್ಬಿಟ್ಟು ಮನೆ ಹತ್ರನೇ ತುಂಬ ಪಾರ್ಟಿ ಹಾಲ್ಗಳಿದ್ದಾವೆ. ಸೊ ಒಂದೊಂದಾಗಿ ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಸೊ ಪ್ರೈಸು ಎಲ್ಲ ಕೇಳ್ಕೊಳ್ಳೋಣ. ಹೋಟೆಲ್ ಅಂದರೆ ಅವರೇನೆ ಎಲ್ಲ ರೆಡಿ ಮಾಡಿಬಿಡ್ತಾರೆ. ಊಟದ್ದು ಮೆನ್ಯೂ ಎಲ್ಲ ಜಸ್ಟ್ ನೋಡಿ ನಾವು ಸೆಲೆಕ್ಟ್ ಮಾಡೋದು. ಕೆಲವೊಂದು ಕಡೆ ಬರೀ ಪಾರ್ಟಿಹಾಲ್ ಇದೆ, ನಾವೇನೇ ಅಡುಗೆ ಎಲ್ಲ ಮಾಡಿಸ್ಬೇಕಾಗತ್ತೆ. ಸೊ ಆ ಥರ ಎಲ್ಲ ಪಾರ್ಟಿ ಹಾಲ್ಗಳನ್ನ ನೋಡಿದ್ವಿ. ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ, ಕೆಲವೊಂದು ಹಾಲ್ಗಳು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ಸೊ ಎಲ್ಲ ಫೆಸಿಲಿಟೀಸು ನನಗೆ ಇರಬೇಕಿತ್ತು, ಲೈಕ್ ಲಿಫ್ಟು ಮತ್ತು ಸ್ಪೇಷಿಯಸ್ ಆಗಿ ಇರಬೇಕು ಹಾಲ್ ಆಗಿರ್ಬೋದು, ಇಲ್ಲ ಡೈನಿಂಗ್ ಹಾಲ್ ಆಗಿರ್ಬೋದು. ಯಾಕೆಂದರೆ ಲಿಫ್ಟು ಸ್ವಲ್ಪ ಏಜ್ ಆದವ್ರಿಗೆಲ್ಲ ಬಂದರೆ ಲಿಫ್ಟ್ ಫೆಸಿಲಿಟೀಸ್ ಇದ್ದರೆ ಚೆನ್ನಾಗಿರುತ್ತೆ. ಸೊ ಒಂದು ಕಡೆ ಹೋಗಿದ್ವಿ, ಅಲ್ಲಿ ಸ್ಟೆಪ್ಸ್ ಎಲ್ಲ ಹತ್ತಬೇಕಾಗತ್ತೆ. ಸೊ ಅದು ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಯಾಕೆಂದರೆ ವಯಸ್ಸಾದವ್ರು ಬಂದರೆ ಸ್ಟೆಪ್ಸ್ ಹತ್ತಕ್ಕೆ ಆಗಲ್ಲ ಅವ್ರಿಗೆ. ಮತ್ತೆ ಊಟಕ್ಕೂ ಸ್ಟೆಪ್ಸ್ ಎಲ್ಲ ಹತ್ತಬೇಕಾಗತ್ತೆ. ಅದಕ್ಕೆ ಅದನ್ನು ನಾವು ಡ್ರಾಪ್ ಮಾಡಿದ್ವಿ. ಸೊ ಬೇರೆ ನೋಡೋಣ ಅಂತ ಅಂದ್ಬಿಟ್ಟು ಕೆಲವೊಂದು ಪಾರ್ಟಿಹಾಲು ಚೆನ್ನಾಗಿದೆ, ಬಟ್ ಸ್ವಲ್ಪ ಊಟದ್ದೆಲ್ಲ ರೇಟ್ ಜಾಸ್ತಿ ಆಯಿತು ಅಂತ ಅನಿಸ್ತು. ಸೊ ರೂಮ್ ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲ ಪಾರ್ಟಿ ಹಾಲಲ್ಲೂ ಎರಡೆರಡು ರೂಮ್ ಎಲ್ಲ ಇದೆ, ಮತ್ತು ವಿತ್ AC. So ಎಲ್ಲನೂ ಚೆಕ್ ಮಾಡಿದ್ವಿ. ಸೊ ಚೆಕ್ ಮಾಡೋಷ್ಟಿಗೆ ಟೈಮ್ ಆಗೇ ಹೋಯ್ತು. ಆಲ್ಮೋಸ್ಟ್ ಒಂದು ದಿನಕ್ಕೇ ನಾವು ಒಂದು ಏಳೆಂಟು ಪಾರ್ಟಿ ಹಾಲ್ನೆಲ್ಲ ನೋಡಿಕೊಂಡು ಬಂದ್ವಿ. ಸೊ ಯಾವ್ದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು, ಸೊ ಊಟದ ಕನ್ವೀನಿಯೆಂಟ್ ಹೆಂಗಿದೆ, ಒಂದು ಪಂಕ್ತಿಯಲ್ಲಿ ಎಷ್ಟು ಜನ ಕುತ್ಕೋಬೋದು, ಅದೆಲ್ಲ ನೋಡಿ ಕ್ಯಾಲ್ಕುಲೇಟ್ ಮಾಡಿ ಫೈನಲಿ ಒಂದು ಪಾರ್ಟಿ ಹಾಲ್ನ ಬುಕ್ ಮಾಡಿದ್ವಿ. ಸೊ ಬುಕ್ ಮಾಡಿದ ತಕ್ಷಣವೇ ಫುಲ್ ಖುಷಿಯಾಗಿ ಹೋಗ್ಬಿಟ್ವಿ. ಯಾಕೆಂದರೆ ಪಾರ್ಟಿ ಹಾಲ್ಗಳು ಬೇಗ ಬುಕ್ ಆಗ್ತಾ ಇರುತ್ತೆ ಸ್ಮಾಲ್ ಸ್ಮಾಲ್ ಫಂಕ್ಷನ್ಸ್ಗೆಲ್ಲ. ಸೊ ನಾವು ಆಲ್ಮೋಸ್ಟ್ ಒಂದು 15-20 ಡೇಸ್ ಬ್ಯಾಕೇನೆ ಹೋಗಿ ಎಲ್ಲ ನೋಡಿಕೊಂಡು ಬುಕ್ ಮಾಡಿಬಿಟ್ವಿ. So first party hall book ಮಾಡಾದಮೇಲೆ ಬೇರೆ ಕೆಲಸಗಳನ್ನೆಲ್ಲ ಮಾಡಿಬಿಡ್ಬೋದು ಈಸಿಯಾಗಿ ಅಂತ ಅಂದ್ಬಿಟ್ಟು ಫಸ್ಟ್ ಆ ಕೆಲಸ ಮಾಡಿದ್ವಿ. ಆ್ಯಂಡ್ ನೆಕ್ಸ್ಟು ಇವೆಂಟ್ ಪ್ಲ್ಯಾನರು ಅವ್ರಿಗೆಲ್ಲ ಕಾಂಟ್ಯಾಕ್ಟ್ ಮಾಡಬೇಕು. ಸೊ ಕೆಲವೊಂದು ಪಾರ್ಟಿ ಹಾಲ್ ಹೆಂಗಿತ್ತು ಅಂದರೆ, ಸೊ ಹಾಲ್ ಚಿಕ್ಕದಾಗಿತ್ತು, ಸ್ಟೇಜು ಅಷ್ಟೇ ಚಿಕ್ಕದಾಗಿತ್ತು. ನಮ್ಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ. ಸೊ ನಾವು ಹೋಟೆಲಲ್ಲಿ ಇರೋ ಪಾರ್ಟಿ ಹಾಲೇ ಬುಕ್ ಮಾಡಿದ್ವಿ. ಸೊ ನಾವು ಬರ್ಡೇನ ಸಾಯಂಕಾಲ ಸೆಲೆಬ್ರೇಟ್ ಮಾಡ್ತಾ ಇರೋದು. ಸೊ ನಮಗೆ ಅವರು ಆಪ್ಷನ್ಸು ಕೊಟ್ಟರು, ನಾರ್ತ್ ಇಂಡಿಯನ್ನು ಮತ್ತು ಸೌತ್ ಇಂಡಿಯನ್ನು ಯಾವ್ದಾದ್ರು ತಗೊಳ್ಳಿ ಅಂತ. ನಾವು ಸೌತ್ ಇಂಡಿಯನ್ನು, ಅದು ಬಾಳೆದೆಲೆಯಲ್ಲೇ ಊಟನ ಬಡಿಸಿ ಅಂತ ಹೇಳಿದ್ವಿ. ನಾರ್ತ್ ಇಂಡಿಯನ್ ಯಾಕೆ ನಾವು ಆಪ್ಟ್ ಮಾಡಲಿಲ್ಲ ಅಂದರೆ, ಪ್ಲೇಟಲ್ಲಿ ಹೋಗಬೇಕು, ಹಾಕಿಸ್ಕೋಬೇಕು, ಮತ್ತೆ ಬರಬೇಕು, ಅದೆಲ್ಲ ಇರುತ್ತೆ. ಮತ್ತು ಮಕ್ಳಿಗೂ ಇನ್ಕನ್ವೀನಿಯೆಂಟು, ಏಜ್ ಆದವ್ರಿಗೂ ಇನ್ಕನ್ವೀನಿಯೆಂಟು. ಬಾಳೆದೆಲೆಯಲ್ಲಿ ಊಟ ಅಂದರೆ ಆರಾಮಾಗಿ ಪಂಕ್ತಿಯಲ್ಲಿ ಕುತ್ಕೊಂಡು ಸೊ ಹಾಕಿಸ್ಕೊಂಡು ತಿನ್ಬೋದು. ಸೊ ನಾವು ಎಲ್ಲರದು ತಲೆಯಲ್ಲಿ ಇಟ್ಕೊಂಡು ಫಂಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ, ಬಾಳೆದೆಲೆಯಲ್ಲೇ ಊಟನ ಹಾಕಿಸ್ಬೇಕು ಅಂತ ಅಂದ್ಬಿಟ್ಟು. ಆ್ಯಂಡ್ ಬಾಳೆದೆಲೆಯಲ್ಲಿ ಊಟ ಕೂಡ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಪ್ಲೇಟಲ್ಲಿ ಎಲ್ಲನೂ ಹಾಕಿಸ್ಕೊಂಡ್ರೆ ಎಲ್ಲ ಮಿಕ್ಸ್ ಆಗೋಗ್ಬಿಡುತ್ತೆ. ಸೊ ನನಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಬಾಳೆದೆಲೆನೇ ಹೇಳಿದ್ವಿ ಅವ್ರಿಗೆ, ಹೋಟೆಲ್ ಅವ್ರಿಗೆ ಮಾಡಿಕೊಡಿ ಅಂತ ಅಂದ್ಬಿಟ್ಟು. ಸೊ ಅದ್ರದ್ದು ನೆಕ್ಸ್ಟ್ ಡೇ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಗ್ರೀನ್ ಟೀನ ಕುಡಿತಾ ಇದ್ದೆ. ಆ್ಯಂಡ್ ನಮ್ಮತ್ತೆ ತೆಂಗಿನಕಾಯಿ ತುರಿ ಖಾಲಿಯಾಗಿತ್ತು. ಸೊ ನಾವು ಯೂಶ್ವಲಿ ತೆಂಗಿನಕಾಯಿನ ಊರಿಂದನೇ ತೊಗೊಂಡು ಬರೋದು. ಸೊ ಎಲ್ಲ ತೆಂಗಿನಕಾಯಿನೆಲ್ಲ ಕ್ಲೀನ್ ಮಾಡಿ, ಜುಂಗೆಲ್ಲ ಇರುತ್ತಲ್ಲ, ಆಮೇಲೆ ಒಡೆದು ತುರಿತಾಯಿದ್ರು. ಸೊ ಅವರು ಎರಡು ತೆಂಗಿನಕಾಯಿ ತುರಿನ ತುರಿದು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತಾರೆ. ಸೊ ನಮಗೆ ಆಲ್ಮೋಸ್ಟ್ ಒಂದು 4-5 ಡೇಸ್ ಬರುತ್ತೆ. ನಮ್ಮ ಅತ್ತೆ ಜಾಸ್ತಿನೇ ತೆಂಗಿನಕಾಯಿನ ಯೂಸ್ ಮಾಡ್ತಾರೆ. ಆ್ಯಂಡ್ ದೋಸೆ ಹಿಟ್ಟು ಇತ್ತು. ಸೊ ಅದಕ್ಕೆ ನನಗೆ ಈರುಳ್ಳಿ ದೋಸೆ ಅಂದರೆ ತುಂಬಾ ಇಷ್ಟ. ಅದ್ರ ಜೊತೆಗೆ ಮನೇಲಿ ಏನು ತರಕಾರಿ ಇರುತ್ತೋ ಅದನ್ನೆಲ್ಲ ತುರ್ಕೊಂಬಿಟ್ಟು ದೋಸೆ ಹಿಟ್ಟಿಗೆ ಹಾಕ್ಬಿಡ್ತೀನಿ. ಸೊ that ನಮಗೂ ತರಕಾರಿ ತಿಂದಂಗೆ ಆಗುತ್ತೆ, ಮಕ್ಳಿಗೂ ತಿನ್ಸಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು.
ಮತ್ತೆ ರಾಗಿ ಸರಿ ತಿನ್ನಿಸ್ತೀನಿ.
ಇದು
ಗೋ.
ನಾನೇ ತಿಂತೀನಿ.
ನೋಡಮ್, ತಿನ್ನು, ಹೆಂಗೆ ತಿಂತೀನಿ.
ಅಮ್ಮಿ, ಇದೆಲ್ಲ ಆಯ್ತಾ?
ಅದೆಲ್ಲ ದೋಸೆಗೆ ಹಾಕೋದು.
ನಾನು ದೋಸೆಗೆ ಹಾಕ್ತೀನಿ, ನಾನು ಚರ್ಚಿಗೆ ಹಾಕ್ತೀನಪ್ಪ.
ಬಾ ಮತ್ತೆ, ಬರ್ರಿ ಬರ್ರಿ.
ಸ್ವಲ್ಪ.
ಆಯ್ತು, ಮೆಣಸಿನ್ಕಾಯ್ದು.
ಏಯ್, ಮುಟ್ಬೇಡ ಅದ.
ನಡಿ ನಡೀರಿ ಬಾ.
ಕಣ್ಣು ಮುಟ್ಕೊಂಡು ಎಲ್ಲರೂ.
ಸೊ ಸ್ಯಾಟರ್ಡೆ ವೀಕೆಂಡು, ಮಕ್ಳಿಗೂ ಕೂಡ ರಜಾ ಇತ್ತು. ಅವರು ಕೂಡ ಲೇಟಾಗೆ ಎದ್ದೇಳ್ತಾರೆ. ನಾನು ಅವರನ್ನು ಎಬ್ಸೋಕ್ಕೆ ಹೋಗಲ್ಲ, ಅವರಾಗೆ ಎದ್ದೇಳೋ ತನಕ. ಸೊ ಎದ್ದಿದ ತಕ್ಷಣ ಅವರಿಗೆ ಫ್ರೆಶ್ ಅಪ್ ಎಲ್ಲ ಮಾಡಿಸಿ ರಾಗಿ ಸರಿನ ತಿನ್ನಿಸ್ದೆ. ತಿನ್ನಿಸೆಲ್ಲ ಆದಮೇಲೆ ಆ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ನಮ್ಮತ್ತೆ ಚಿತ್ರಾನ್ನ ಗೊಜ್ಜನ್ನ ಮಾಡ್ತಾಯಿದ್ರು ಮಧ್ಯಾಹ್ನ ಊಟಕ್ಕೆ ಅಂತ. ಯಾವಾಗಲೂ ಸಾಂಬಾರು ಮಾಡ್ತಾ ಇರ್ತೀವಿ, ತಿಂತಾ ಇರ್ತೀವಿ, ಚೇಂಜ್ ಇರಲಿ ಅಂತ ಅಂದ್ಬಿಟ್ಟು ನಾನೇ ಹೇಳಿದ್ದೆ ಚಿತ್ರಾನ್ನ ಗೊಜ್ಜು ಮಾಡಿ ಅಂತ. ಯಾಕಂದರೆ ನನ್ನ ಹಸ್ಬೆಂಡ್ಗೆ ಚಿತ್ರಾನ್ನದ ಗೊಜ್ಜು ನಮ್ಮ ಅತ್ತೆ ಮಾಡೋದಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಅವ್ರು ಅದನ್ನು ಮಾಡ್ತಾಯಿದ್ರು. ನಾನು ದೋಸೆ ಹಿಟ್ಟಿಗೆ ಕ್ಯಾರೆಟ್ ತುರಿದಿದ್ನಲ್ಲ, ಅದನ್ನೆಲ್ಲ ಹಾಕ್ತಾಯಿದ್ದೆ. ಆಮೇಲೆ ಈರುಳ್ಳಿ. ಸೊ ಈರುಳ್ಳಿ ಕಟ್ ಮಾಡೋ ಮಿಷಿನ್ನು ನನ್ನ ಹಸ್ಬೆಂಡು ಒಂದು ಎಕ್ಸಿಬಿಷನಲ್ಲಿ ತಂದಿದ್ರು. ಚೆನ್ನಾಗಾಗುತ್ತೆ, ಸಣ್ಣಕ್ಕೆ ಈರುಳ್ಳಿ ಎಲ್ಲ ಹೆಚ್ಚುತ್ತೆ. ಸೊ ಅದೊಂದು ಕೆಲಸ ನಮಗೆ ಚಾಕುಲಿ ಹೆಚ್ಚೋದು ತಪ್ಪಿತು. ಸೊ ನಾವು ಅಕ್ಕಿ ರೊಟ್ಟಿಗೆ ಮತ್ತು ಈ ಥರ ಈರುಳ್ಳಿ ದೋಸೆ ಏನಾದ್ರು ಮಾಡ್ಬೇಕಾದ್ರೆ ಅದರಲ್ಲೇ ನಾನು ಕಟ್ ಮಾಡೋದು. ಸೊ ಚಟ್ನಿನ ಮಾಡ್ತಾಯಿದ್ದೆ, ಕಡಲೆ ಚಟ್ನಿ ದೋಸೆಗೆ. ಫೈನಲಿ ಚಿತ್ರಾನ್ನ ಗೊಜ್ಜು ರೆಡಿ ಆಯಿತು. ಸೊ ಚಿತ್ರಾನ್ನಕ್ಕೆ ನಮ್ಮ ಕಡೆ ಕಾಳು ಹಪ್ಳ ಅಂತ ಮಾಡ್ತಾರೆ. ಸೊ ಅದನ್ನು ಹಾಕ್ಕೊಂಡು ತಿಂದ್ರಂತೂ ಸೂಪರಾಗಿರುತ್ತೆ ಚಿತ್ರಾನ್ನ. ಸೊ ಚಟ್ನಿ ಎಲ್ಲ ಆದಮೇಲೆ ದೋಸೆನ ಹಾಕ್ಕೊಂಡು ತಿಂತಾಯಿದ್ದೆ. ನಮ್ಮತ್ತೆ ಸ್ನಾನ ಪೂಜೆ ಎಲ್ಲ ಮಾಡಬೇಕಿತ್ತು, ಯಾಕೆಂದರೆ ಅವತ್ತು ಶನಿವಾರ. ಸೊ ಇವತ್ತು ಮಕ್ಕಳು ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಫಂಕ್ಷನ್ ಇದೆ. ಸೊ ಸಾಯಂಕಾಲದಿಂದ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗುತ್ತೆ 5 ಓ ಕ್ಲಾಕಿಂದ ಅಂತ. ಸೊ ಅದಕ್ಕೆ ಹೋಗಬೇಕು. ಡ್ರೆಸ್ ಎಲ್ಲ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಡ್ರೆಸ್ಸು. ಮಕ್ಕಳದು ಲಂಗ ಬ್ಲೌಸು. ಸೊ ರೆಡಿ ಮಾಡ್ಬೇಕಾದ್ರೆ ತೋರಿಸ್ತೀನಿ. ಇವಾಗ ದೋಸೆ ತಿಂದು ಅವ್ರಿಗೂ ಎಲ್ಲ ಸ್ನಾನ ಮಾಡಿಸ್ಬೇಕು. ನನ್ನ ಮಕ್ಕಳಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ, ಡ್ಯಾನ್ಸ್ ಮಾಡಬೇಕು ಅಂತ ಅಂದ್ಬಿಟ್ಟು. ನಿನ್ನೆ ರಿಹರ್ಸಲ್ಗೆ ಅಂತ ಕರ್ಕೊಂಡು ಹೋಗಿದ್ರು. ಸೊ ಫುಲ್ ಖುಷಿ ಅವ್ರಿಗೆ, ಯಾವಾಗ ಡ್ಯಾನ್ಸ್ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಆ್ಯಂಡ್ ರೆಡಿ ಆಗ್ಬೇಕು ಅವ್ರಿಗೆ. ಸೊ ನಿನ್ನೆ ಎಲ್ಲ ಹೋಗಿ ತೊಗೊಂಡು ಬಂದೆ, ಬಳೆ ಎಲ್ಲ ತೊಗೊಂಡು ಬಂದಿದ್ದೀನಿ. ಸರ ಆಲ್ರೆಡಿ ಮನೇಲೇ ಇತ್ತು, ಸೊ ಅದನ್ನೇ ಹಾಕ್ತಾ ಇದ್ದೀನಿ. ಬಳೆ ಅವ್ರ ಡ್ರೆಸ್ಸಿಗೆ ಮ್ಯಾಚಿಂಗಿಗೆ ತೊಗೊಂಡು ಬಂದಿದ್ದೀನಿ.
ಮಲ್ಲಿಗೆ ಹೂವು ಹೇಳಿದ್ದಾರೆ. ಸೊ ರೆಡಿ ಆದಮೇಲೆ ಹೋಗಿ ಮಲ್ಲಿಗೆ ಹೂವು ತಗೊಂಡು ಬರಬೇಕು. ಬಟ್ ಇವಾಗಲೇ ರೆಡಿ ಮಾಡಿಕೊಂಡೆ ಕರ್ಕೊಂಡು ಹೋಗಲ್ಲ, ಯಾಕಂದರೆ ಮಲ್ಲಿಗೆ ಹೂವು ಎಲ್ಲ ಫುಲ್ ಎಲ್ಲ ಕಿತ್ತು ಹಾಕೊಂಡ್ಬಿಡ್ತಾರೆ. ಸೊ ಅವ್ರು ಡ್ಯಾನ್ಸ್ ಹತ್ರ ಬರುವಾಗ ಹೋಗಿ ರೆಡಿ ಮಾಡಿಸ್ತೀನಿ ಅಂತ ಅನ್ಕೊಂತೀನಿ. ಕೇಳಬೇಕು ಟೀಚರ್ಸ್ನ, ಯಾಕೆಂದರೆ ಇಲ್ಲಿ ಮನೆಯಿಂದನೇ ಹೂವು ಎಲ್ಲ ಮುಡ್ಸ್ಕೊಂಡು ಹೋದರೆ ಎಲ್ಲ ಕಿತ್ತಾಕೊಂಡ್ಬಿಡ್ತಾರೆ ಮಕ್ಕಳು. ಸೊ ಕೇಳಿ ಆಮೇಲೆ ಮುಡ್ಸೋಣ ಅಂತ ಅನ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನು ಅಲ್ಲಿ ಅವ್ರ ಟೀಚರ್ಸ್ ಏನು ಹೇಳ್ತಾರೋ ಅಂತ ಅಂದ್ಬಿಟ್ಟು. ಸೊ ಇವಾಗ ಸದ್ಯಕ್ಕೆ ದೋಸೆ ತಿನ್ನೋಣ, ಗರಿ ಗರಿ ದೋಸೆ. ನನಗೇನಂದ್ರೆ ದೋಸೆ ಬಿಸಿ ಬಿಸಿ ತಿನ್ನಬೇಕು. ಓಕೆನಾ ಫ್ರೆಂಡ್ಸ್? ಸೊ ಚಟ್ನಿ ಆಯಿತು, ಇನ್ನು ತಿನ್ನಬೇಕು. ಚಟ್ನಿ ಹಾಕ್ಕೊಂಡು ತಿನ್ನೋಣ.
So annual day programme 4:30 5 ಓ ಕ್ಲಾಕಿಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು ಮತ್ತು ಇನ್ವಿಟೇಷನ್ ಎಲ್ಲ ಕಳಿಸಿದ್ರು. ಬಟ್ ಮಕ್ಕಳನ್ನ 1 ಅವರ್ ಬಿಫೋರು ಕರ್ಕೊಂಡು ಹೋಗಿ, ಸೊ ಗ್ರೀನ್ ರೂಮ್ ಇರುತ್ತಲ್ಲ, ಅಲ್ಲಿ ಬಿಟ್ಟು ಬರಬೇಕು ಅಂತ ಹೇಳಿದರು. ಅದಕ್ಕೆ ನಾನು ಮಧ್ಯಾಹ್ನ ಮಕ್ಕಳಿಗೆ ಊಟ ಎಲ್ಲ ಮಾಡಿಸಿ ಆಮೇಲೆ ರೆಡಿ ಮಾಡಿಸೋಣ ಅಂತ. ಸೊ ನನ್ನ ಎರಡನೇ ಮಗಳು ಎರಡು ಡ್ಯಾನ್ಸಲ್ಲಿ ಇದ್ಲು. ಸೊ ಫಸ್ಟ್ ಒನ್ನು ಯೋಗ ಥೀಮಲ್ಲಿ ಮಾಡಿಸಿದ್ರು ಒಂದು ಡ್ಯಾನ್ಸು, ಇನ್ನೊಂದು ಕ್ಲಾಸು, ಹೋಲ್ ಕ್ಲಾಸು ಒಂದು ಡ್ಯಾನ್ಸು ಮಾಡುತ್ತೆ.
ಹೌದೇ? ಇಲ್ಲಿ ಬಾ, ಈ ಕಡೆ ಬಾ, ಹಿಂದೆ ಬಾ. ವಾ, ನೈಸ್. ಎಲ್ಲಿ?
Vasantha Vasantha, I love you. Vasantha Vasantha, beautiful. ಚೆನ್ನಾಗಿ ಬ್ಯೂಟಿಫುಲ್ ಇದು ರಾಜ ತರ ಕಾಣ್ತಾ ಇದ್ದೀನಿ ಅಮ್ಮ. ನಾನು ಗಂಡು ತರ ಕಾಣ್ತಾ ಇದ್ದೀನಲ್ಲ ಅಮ್ಮ? ಗಂಡು ತರ ಕಾಣ್ತಾ ಇದ್ದೀನಲ್ಲ ಅಮ್ಮ, ಗಂಡು ತರ. ಯಾಕಮ್ಮ?
ಆಯ್ತು.
ಯಾವ ಥರ
ಶಿವ ಶಿವ ಶಿವ.
ಏನು?
ಹೆಂಗವ ಮಾಡೋದು? ಓ ಓ, ಎಷ್ಟ್ ಚಂದ ಮಾಡ್ತಾ ಇದ್ದಾಳೆ ನೋಡು.
ನಿಧಿ.
ಆ,
ಹ್ಞೂ, ಮಾಡು.
ಆ, ಆ. ಬನ್ನಿ, ನಿಮ್ಗೆ ಸರ ಹಾಕ್ತೀನಿ ಬನ್ನಿ.
ಅನಿಸ್ಕೆ.
ಸರ ಇಲ್ಲ ನಿಂದು?
ನೋಡು, ಹಿಂಗ್ ಮಾಡ್ತೀನಿ ನಾನು.
ಅಲ್ಲ,
ಅಮ್ಮೆ, ನಾನು 5 ನಿಮಿಷ ಇರ್ಬೋದು ನೋಡು.
ಹ್ಞೂ.
5 ನಿಮಿಷ ಇರ್ಬೋದು. ವೆರಿ ಗುಡ್.
ಅಮ್ಮ, ಅಮ್ಮ, ಇದೇ ಸರ ಇಲ್ಲ.
ಬೇಡ, ನಾನು ಸರ ತಗೊಂಡಿದ್ದೀನಿ. ಇದು ಅವ್ರದ್ದು ಸರ, ನಮ್ದಲ್ಲ, ಅವ್ರದ್ದು, ಸ್ಕೂಲ್ ಅವ್ರದ್ದು.
ರಾಜ.
ಎಲ್ಲಿ ಸೀರೆ ತಿರುಗು. ಯೋಗ ಮಾಡೋದು ಹಂಗ ಫಸ್ಟು?
ಎಲ್ಲಿ ತಿರುಗು.
ಫಸ್ಟ್ ಯೋಗ ಮಾಡೋದು.
ಹೆಂಗೆ ಮಾಡ್ತೀವಿ ಮಾಡು.
ಫಸ್ಟ್ ಹಿಂಗೆ.
ಸೊ ಅಜ್ಜಿ ಹೇರ್ ಸ್ಟೈಲು ಅಲ್ಲ ಚಿನ್ನಿ? ಹಾಂ, ಸ್ಕೂಲ್ ಡೇಗೆ.
ಸ್ಕೂಲ್ದಾಗೆ ಅಜ್ಜಿ.
ಹಾಂ, ಓಕೆ.
ಇರಮ್ಮ ಇರಮ್ಮ, ಒಂದು ನಿಮಿಷ.
ತಡಿ, ಅಲ್ಲ ಅಜ್ಜಿ ಮಾಡ್ತೈತೆ ನೀಟಾಗಿ.
ಇರಮ್ಮ. ಅದು ಆ ಕಡೆ ಈ ಹೊರ್ತಾಗಿ ತೆಗಿಯೋದು ನೋಡು.
ಅದೇಯ.
ದಿನ ತೆಗಿತಾ ಇದ್ರೆ ಅಂತಾರೆ.
ಸೊ ಮಕ್ಕಳಿಗೆ ಹೇರ್ ಸ್ಟೈಲು ಕೂಡ ಅವರು ವಾಟ್ಸಪ್ ಮಾಡಿದರು, ಈ ಥರ ಹೇರ್ ಸ್ಟೈಲ್ನ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ನಾನು ಒಬ್ಬಳು ಮಗಳಿಗೆ ರೆಡಿ ಮಾಡ್ತಾಯಿದ್ದೆ. ಸೊ ನಮ್ಮ ಅತ್ತೆ ಇನ್ನೊಬ್ಳಿಗೆ ರೆಡಿ ಮಾಡ್ತಾಯಿದ್ರು, ಅದೇನೋ ಸೈಡಿಂದ ಜಡೆ ಹಾಕಿ ಮಾಡಬೇಕು ಅಂತ. ಆ್ಯಂಡ್ ಇವಳಿಗೆ ಮೇಲ್ಗಡೆ ಜುಟ್ಟನ್ನ ಕಟ್ಟಬೇಕು ಅಂತ. ಆಲ್ಮೋಸ್ಟ್ ಒಂದು 2-3 ಟೈಮ್ಸು ಬಿಚ್ಕೊತಾನೇ ಇತ್ತು. ಮತ್ತು ಲಾಸ್ಟಲ್ಲಿ ಫೈನಲಾಗಿ ಅವಳಿಗೆ ಹೇರ್ ಪಿನ್ ಹಾಕಿ ಟೈಟ್ ಮಾಡಿದೆ. ಸೊ ಬಿಚ್ಕೋಬಾರ್ದು ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟು ಇನ್ನೊಬ್ಳಿಗೆ ರೆಡಿ ಮಾಡ್ತಾಯಿದ್ದೆ.
ಬಿಚ್ಕೊಂತ ಬಿಚ್ಕೊಂತೆ ಅಮ್ಮ, ಬಿಚ್ಕೊಂತ ಅಮ್ಮ, ಅಮ್ಮ ಸುತ್ತಮ್ಮ ಬಿಚ್ಕೊಂತ ನೋಡು.
ಈ ಕಡೆಯಿಂದ ಗೊತ್ತಾಗಲ್ಲ.
ಅಮ್ಮಯ್ಯ ಬಿಚ್ಕೊಂತ.
ಇಲ್ಲ, ಬಿಚ್ಚಲ್ಲ.
ಬಿಚ್ಕೊಂಡಿಲ್ಲ.
ಅಲ್ಲ, ಅದು ಕೂದಲು ಬಿಟ್ಬಿಡು, ಆಯ್ತು, ಅಷ್ಟೇ, ಇಷ್ಟೇ.
ಬಿಚ್ಕೊಂಡು.
ಇದು ಲೂಸ್ ಆಗುತ್ತೆ, ಮತ್ತೆ ಇನ್ನೊಂದು ಅದಕ್ಕೆ ಟೈಟ್ ಆಗುತ್ತೆ. ಇಲ್ಲ ಅಂದ್ರೆ ಹಿಂಗೆ ಆಡ್ತಾರಲ್ಲ, ಹಿಂಗೆ ಕತ್ತಿ ಇದು ಮಾಡುತ್ತೆ. ಇದು ಸ್ವಲ್ಪ ಈ ಕೆಳಗಿಂದ ಟೈಟ್ ಆಗಿ ಮಾಡ್ತೀವಿ.
ಚಿನ್ನಿ, ಟೈಟ್ ಐತೆ, ಲೂಸ್ ಆಗಿದೆಯಮ್ಮ?
ಲೂಸ್ ಇದೆಯಾ?
ಟೈಟ್ ಇದೆ.
ಟೈಟ್ ಇದೆಯಾ?
ಎಲ್ಲಿ ಬಿಡು ನಿಮಿಷ.
ಇದು ಚೆನ್ನಾಗಿ ಲಿಪ್ಸ್ಟಿಕ್ ಚೆನ್ನಾಗಿ ಕಾಣ್ತದೆ.
ಬಗ್ಗು ಬಗ್ಗು.
ಅಮ್ಮ ಲಿಪ್ಸ್ಟಿಕ್ ಆಯ್ತಾ?
ಎಷ್ಟು ಚೆನ್ನಾಗಿದೆ ಯೋಗ ಡ್ಯಾನ್ಸಲ್ಲಿ.
ಓಕೆನಾ?
ಚಾರ್ಜ್.
ತಡಿ, ಬಾಯಿಗೆ ಇನ್ನೊಂದು ಬೈತಲೆ ಬಟ್ ಹಾಕ್ತೀನಿ, ಬಾ ಮಗಳೇ.
ಸುಂದರು.
ಅಮ್ಮ, ನಾವು 3 ಜನ, 3 3 ಅಷ್ಟೇ.
3 ಜನ ಅಷ್ಟೇನಾ?
ಬಾಯಿಗೆ.
ಒಂದ್ ಇನ್ನೊಬ್ರು ಯಾರು ಬೇಡ
ಅಯ್ಯೋ ಭಗವಂತ, ಬಾಯಿಗೆ ಚಿನ್ನಿ.
ಜನ ಯೋಗದಲ್ಲಿ ಯೋಗ ಡ್ಯಾನ್ಸ್.
ಪ್ರೆಪ್ಪು ಕಾಲ್ಸು
ತಡೆಯಲಿ,
ಬಾಯಿಗೆ ಲಿಪ್ಸ್ಟಿಕ್ ಹಚ್ತೀನಿ, ಬಾಯಿಗೆ.
ಇದ್ದಾರೆ.
ಅವಳು ಅಲ್ಲೋಗಿ
ಅಮ್ಮ, ತಲೆ ಏನು ಆಯ್ತಾ ಅಮ್ಮ? ನೋಡು.
ಕ್ಲಿಪ್ ಏನ್ ಮಾಡಕ್ಕೆ? ಅದಕ್ಕೆ ಮಲ್ಲಿಗೆ ಹೂವು ಹಾಕ್ತೀನಿ.
ಅಮ್ಮ, ತಲೆ ಹೋಯ್ತಾ?
ಏನಾಗಿಲ್ಲ, ಅದಕ್ಕೆ ಮಲ್ಲಿಗೆ ಹೂವು ಮುಡಿಸ್ತೀನಲ್ಲ, ಸರಿ ಹೋಗುತ್ತೆ.
ಆ ಕಿಪ್ಪುಡು ಇಲ್ಲಿ, ಅವ ಕಿಪ್ಪುಡು ಇಲ್ಲಿ, ಆ ಕಿಪ್ಪುಡು ಇಲ್ಲಿ,
ಹಾಂ,
ಏನಕ್ಕೆ ಪೂಲು?
ಕಿಪ್ಪುಡು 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 ಕಿಪ್ಪುಡು.
ಕ್ಲಿಪ್ಪು
ಬಾಯಿಲಿ ನೀನು ಹತ್ರಕ್ಕೆ ಬಾ.
ಹತ್ಕೋ, ಆ ಕಡೆಗೆ ಈ ಕಡೆಗೆ ಮಾಡ್ಕೊಂಡಿಯ.
ಜಾಮ ತರ ಕಾಣ್ತಾ ಇದೆಯಾ?
ಹಣೆ ಬಟ್ಟ ಹಾಕಿದ್ರೆ ಎಲ್ಲ ನೀನು ಇದಾಗ್ಬಿಡುತ್ತೆ. ಎಲ್ಲ ಇದೇನೆ ಲಿಪ್ಸ್ಟಿಕ್ ಕೊಡಲಿ, ಲಿಪ್ಸ್ಟಿಕ್ ಕೊಡಿ. ಬಾರೆ ಚಿನ್ನಿ.
ಇಡಿ ಬಾಯಿ.
ಅಯ್ಯೋ ಬಾ ಮಗಳೇ, ಬೇಕು.
ನಂಗೆ ಬೇಡ ಇದು.
ಅಯ್ಯೋ,
ಅದು ನೋಡಿ ಡ್ಯಾನ್ಸ್ ಮಾಡ್ಬೇಕಾದ್ರೆ
ಹಚ್ಕೋಬೇಕು. ಆಮೇಲೆ ಅಮ್ಮ ಎಲ್ಲ ಒರೆಸ್ತಿ, ಸುಮ್ಮನೆ.
ವರ್ಷ ಅಂಟಿಸಿರೋದು ತೆಗಿಬಿಡ್ತಾರೆ.
ಟಿಶ್ಯೂ ಎಲ್ಲ ಇಡಿಸ್ತೀನಿ, ಓಕೆನಾ? ಈಗಲೇ ಹೂವು ಹಾಕಲ್ಲ ನಿನಗೆ. ಅಲ್ಲಿ ಬರ್ತೀನಲ್ಲ, ಸೀರೆಗೆ ರೆಡಿ ಮಾಡ್ತೀನಲ್ಲ, ಆಗ ಹಾಕ್ತೀನಿ.
ಅಮ್ಮ, ಯಾಕೆ ಇಲ್ಲೆಲ್ಲ ಮಾಡ್ತಾ ಇದೆಯಾ?
ಕೆಳಗಿಂದ ಬರ್ಬೇಕಾ ಹೂವು, ಮೇಲಿಂದ ಬರ್ಬೇಕಾ ಗೊತ್ತಿಲ್ಲ. ಯಾವ ಥರ ಹಾಕೋದು
ಅದೇ ಅವ್ರನ್ನ ನೋಡಿದ್ರೆ
ಗೊತ್ತಾಗುತ್ತೆ.
ಇವೆಲ್ಲ ತಗೊಂಡೋಗಿರ್ತೀನಿ.
ಓಡಾಡಿ ಓಡಾಡಿ ಎಲ್ಲ ಗುಂಚ್ಕೊತಾವ ಏನೋ.
ಮಾಡು, ಅಮ್ಮಮ್ಮ ಮಾಡು.
ಓಡಾಡಕ್ ಹೋದ್ರೆ ಫ್ರಾಕ್.
ಅಮ್ಮ ನಂಗೆ ಆ ಥರನೇ ಜುಟ್ಟು ಕಟ್ತೀಯ ನೀನು.
ಆಮೇಲೆ bye Siri Nidhi, come here baby, I want to see you. You look so cute, you know. ನನ್ನ ದೃಷ್ಟಿನೇ ತಾಗುತ್ತೆ ನನ್ನ ಮುದ್ದು ಮಗುಗೆ. ಅಯ್ಯೋ ಅಯ್ಯೋ, ತೋರ್ಸಪ್ಪ, ಅಪ್ಪಂಗೆ ತೋರ್ಸ್ಕೊಂಬರಗು.
ಓಡಾಡಿ ಓಡಾಡಿ ಹೋಗ್ಸಿದ್ದಾರೆ.
ಓಕೆ.
ಸೊ ಫೈನಲಿ ಇಬ್ಬರು ಮಕ್ಕಳು ರೆಡಿ ಮಾಡಿ ಕೆಲವೊಂದು ಫೋಟೋಸ್ನೆಲ್ಲ ತಗೊಂಡು, ಸೊ ನಾನು ಕೂಡ ಊಟ ಎಲ್ಲ ಮಾಡಿ ರೆಡಿಯಾಗಿ ಆಟೋದಲ್ಲಿ ಸೊ ಫಂಕ್ಷನ್ ಹಾಲ್ ಹತ್ರ ಹೋಗ್ತಾ ಇದ್ದೀನಿ. ಸೊ ಹೇಳ್ದಂಗೆ ಒಂದು ಹಾಫ್ ಆನ್ ಅವರ್ ಬಿಫೋರೇ ಹೋಗಿದ್ದೆ. ಸೊ ಮಕ್ಳಿಗೆ ಸೊ ಬಿಸ್ಕೆಟ್ಸು, ನೀರು ಎಲ್ಲ ತೊಗೊಂಡು ಹೋಗಿದ್ದೆ. ಅವರು ಎಲ್ಲ ಪ್ರೊವೈಡ್ ಮಾಡ್ತಾರೆ. ಸೊ ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಅವ್ರಿಗೂ ಸತ ಎಲ್ಲ ಹಸಿವಾಗಿರುತ್ತೆ ಅಂತ ನಾನು ಎಲ್ಲ ತೊಗೊಂಡು ಹೋಗಿದ್ದೆ. ಸೊ welcome ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಸೊ ನಾವು ಹೋಗೋಷ್ಟಿಗೆ ಆಲ್ರೆಡಿ ತುಂಬ ಪೇರೆಂಟ್ಸ್ ಬಂದು ವೆಯ್ಟ್ ಮಾಡ್ತಾಯಿದ್ರು. ಸೊ ಅದು ಸ್ವಲ್ಪ ದೂರ ಇರೋದ್ರಿಂದ ಮತ್ತೆ ನಾನು ವಾಪಸ್ ಮನೆಗೆ ಬರಲಿಲ್ಲ. ಸೊ ಅಲ್ಲೇ ಸ್ಟೇ ಆದೆ. ನನ್ನ ಹಸ್ಬೆಂಡು ನಮ್ಮ ಅತ್ತೆ, ಮಮ್ಮಿನೆಲ್ಲ ಕರ್ಕೊಂಡು ಬಂದರು. ಸೊ ಅವ್ರು ಬರೋಷ್ಟಿಗೆ ಕರೆಕ್ಟಾಗಿ ನನ್ನ ಮಗಳದ್ದು ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಯಿತು.
ಹಾಡಿ ಓದ್ತಾರೆ
ಸೊ ಪ್ರೋಗ್ರಾಮು 5 o'clock ಅಂತ ಹೇಳಿದರು, ಬಟ್ 5:30 ಆಗೋಯ್ತು. ಸೊ ನಾನು ನನ್ನ ಹಸ್ಬೆಂಡ್ಗೆ ಕಾಲ್ ಮಾಡ್ತಾಯಿದ್ದೆ, ಎಲ್ಲಿದ್ದೀರಾ, ಸ್ಟಾರ್ಟ್ ಆಯಿತು ಅಂತ ಅಂದ್ಬಿಟ್ಟು. ಅವರು ಸತ ಕರೆಕ್ಟಾಗಿ ಮಗಳು dance performance ಮಾಡ್ತಾ ಇದ್ದಾಗಲೇ ಬಂದರು. ಸೊ ನಮ್ಮ ಅತ್ತೆಗೆ ಅಂತೂ ಫುಲ್ಲು ಅಳು, ಅದು ಖುಷಿಗೆ ಅವ್ರಿಗೆ ಅಳು ಬಂತು, ಮೊಮ್ಮಗಳು ಎಷ್ಟು ಚೆನ್ನಾಗಿ ಯೋಗ ಎಲ್ಲ ಮಾಡಿದ್ಲು ಅಂತ ಅಂದ್ಬಿಟ್ಟು. ಸೊ ಪ್ರೆಪ್ 1 ಪ್ರೆಪ್ 2 ಇಂದ ಕೆಲವು ಮಕ್ಕಳನ್ನ ಸೆಲೆಕ್ಟ್ ಮಾಡಿ ಸೊ ಈ ಪರ್ಫಾರ್ಮೆನ್ಸು ಅವರು ಮಾಡಿಸಿದ್ರು. ಸೊ ನನಗೂ ಸತ ನೋಡಿ ಫುಲ್ ಖುಷಿ ಆಯಿತು, ಕಣ್ಣಲ್ಲಿ ನನಗೂ ಸತ ನೀರು ಬಂತು. ಸೊ ಮಕ್ಕಳು ಚೆನ್ನಾಗಿ ಮಾಡಿದರೆ ಯಾವುದೇ ಸ್ಪರ್ಧೆಯಲ್ಲಾಗಿರ್ಬೋದು, ಏನೇ ವಿಷಯದಲ್ಲಾಗಿರ್ಬೋದು, ಖುಷಿಯಾಗುತ್ತೆ ತಂದೆ ತಾಯಿಗಳಿಗೆ. ಸೊ ನನ್ನ ಮಗಳದು ಈ dance performance ಮುಗಿಸಿ ತಕ್ಷಣವೇ ಅವಳನ್ನೂ ಸತ ಕ್ಲಾಸ್ ಡ್ಯಾನ್ಸಿಗೆ ರೆಡಿ ಮಾಡಿದ್ದೆ. ಸೊ ನಾವಂತೂ ಫ್ರಂಟಲ್ಲೇ ಕುತ್ಕೊಂಡು ನೋಡ್ತಾ ಇದ್ವಿ ಮಕ್ಕಳು ಯಾವ ಥರ ಮಾಡ್ತಾರೆ ಅಂತ ಅಂದ್ಬಿಟ್ಟು.
ಇಬ್ರು ಮ್ಯಾಚಿಂಗ್ ಹಾಕ್ಬಿಟ್ಟಿದ್ದೀನಿ ಇವತ್ತು, ವೈಟ್ ವೈಟ್.
ಇವಳು ಮೇಕಪ್ ಹಾಕಿದಾಳೆ, ನಾನು ಮೇಕಪ್ ಹಾಕಿಲ್ಲ, ಅದೇ ಡಿಫ್ರೆನ್ಸ್.
ನಾನೇನೋ ಮೇಕಪ್ ಹಾಕಿಲ್ಲ, ಬಂದ್ಬಿಡು.
Now we have our alumni performing on the stage, getting back his memories. It's a nostalgic feeling for him too. So let's
ಅಮ್ಮ, ನಿನ್ ಮೊಬೈಲ್.
ಇಬ್ರು ಅಜ್ಜಿದಿರು ಹಿಂದೆ ಕೂತಿದ್ದಾರೆ. ಸೊ ಹೆಂಗ್ ಮಾಡಿದ್ರು ಮೊಮ್ಮಕ್ಳು?
ಸೂಪರ್.
ಸೂಪರ್ ರಂಗನ.
ಮಸ್ತ್ ಮಲೈಕಾ ಮಾಡಿದ್ರು.
ಮಸ್ತ್ ಮಲೈಕ ಮಾಡಿದ್ರಾ?
ಇಲ್ಲ.
ಸೂಪರ್. ಓಕೆ.
ಅಮ್ಮ, ಅಮ್ಮ, ಕೆಲಸ ಮಾಡಿ ಫೋನ್ ಕೊಡು.
ಚಿನ್ನಿ ಫೋನ್ ಕೊಡುತ್ತೆ ಇವಾಗ. ಊಟ ಎಲ್ಲ ಮುಗೀತು, ಈಗ ಮನೆಗೆ ಹೊರಡ್ತಾ ಇದೀವಿ.
ಯಾಕೆ ಫೋನ್ ನಂದು?
ಯಾವ ಮನೆಗೆ?
ಓಕೆನಾ? ಶಶಿ ಮನೆಗೆ ಹೋಗೋಣ, ನಿನ್ನನ್ ಬಿಟ್ಟು ಹೋಗ್ತೀವಿ, ಓಕೆನಾ?
ಮತ್ತೆ ಆಚೆ ಕಡೆ ಹಾಕ್ಬಿಟ್ಟಿಯ.
ಶಶಿ ಮನೆ.
ಇಬ್ರು ಇಲ್ಲೇ ಇರಿ, ನಾಳೆ ಮತ್ತೆ ಮಮ್ಮಿ ಬರ್ತಾಳ, ಹೋಗ್ರಂತೆ. ಓಕೆ. ಈ ವಯಸ್ಸಲ್ಲಿ ಹಿಂಗೆ ಮಾಡ್ಬಿಟ್ವಲ್ಲ ಯೋಗ, ನಂಗೆ ಆಗ್ಬಿಡ್ತು.
ಸೊ
ಇನ್ಮೇಲೆ ನೀವು ಹೇಳಿಸ್ಕೊಳ್ಳಿ ಮೊಮ್ಮಕ್ಳ ಹತ್ರ, ಕಾಲ್ ಸರಿ ಹೋಗುತ್ತೆ.
<laughs>
ಹ್ಞೂ, ಹೇಳ್ಕೊಡಕ್ ಬಂದು ಅಜ್ಜಿಗೆ ಕಾಲ್ ಸರಿ ಮಾಡ್ರಿ, ಯೋಗ ಹೇಳಿ ಹೇಳಿ.
ಅದೇ.
ಅದೇ ಮಾಡಿ ಮಾಡಿ.
ಯೋಗ ಮಾಡಿ ಮಾಡಿ ಅಜ್ಜಿ ಕಾಲ್ ಸರಿ ಮಾಡ್ರಿ.
ಡೈಲಿ ಡೈಲಿ ಡ್ಯಾನ್ಸ್ ಮಾಡ್ತೀವಿ ನಾವೇ.
Daily dance.
So ಅಜ್ಜಿದಿರಿಗೆ ಇಬ್ರಿಗೂ ಖುಷಿ ಆಯ್ತಾ?
ಓ, ಮಸ್ತ್.
ಓಕೆ, ಇನ್ನ ನೆಕ್ಸ್ಟ್ ಇಯರ್ ಕಾಯ್ಬೇಕು
ಕಾಯ್ಬೇಕು
ಮೊಮ್ಮಕ್ಳು ಡ್ಯಾನ್ಸ್ ನೋಡ್ಲಿಕ್ಕೆ.
ಡ್ಯಾನ್ಸ್ ನೋಡಕ್ಕೆ.
ಓಕೆ.
ಅವಾಗ ಇನ್ನೂ ಚೆನ್ನಾಗಿ ಮಾಡ್ತಾರೆ ಅಲ್ವಾ ನಿಧಿ?
ಹಾ ಹಾ.